ಬಹುತೇಕ ಪಾಲಕರಿಗೆ ನನ್ನ ಪರಿಚಯ ಇಲ್ಲ ಅಂತ ಅನ್ಕೊಳ್ತೀನಿ ನಾನು. ರಮೇಶ್ ಬಾರ್ಕಿ, ಸುತ್ತಕೋಟೆ, ಹಿರೇಕೆರೂರು ತಾಲೂಕು, ಚಿತ್ರಕಲಾ ಶಿಕ್ಷಕರು. ನಾಳೆಗೆ ಒಂದು ವರ್ಷ ಆಗುತ್ತೆ ನಾನು ಈ ಶಾಲೆಗೆ ಬಂದು. ನಂದು ಇದು ಎರಡನೇ ಪಾಲಕರ ಸಭೆ. ಈ ಮುಂಚೆ ನೀವು ಪಾಲಕರ ಸಭೆಗೆ ಬಂದಿದ್ರೆ ನಾನು ನೋಡಿರ್ತೀರಿ, ಬಟ್ ನಾನು ಮಾತಾಡಿರಲ್ಲ. ಈ ಒಂದು ಸಂಸ್ಥೆಯಲ್ಲಿ ನಾನು ಚಿತ್ರಕಲಾ ಶಿಕ್ಷಕರಾಗಿ ನನಗಂತೂ ತುಂಬಾ ಹೆಮ್ಮೆ ಇದೆ. ತುಂಬಾ ಕಡು ಬಡತನದಿಂದ ಬಂದಿರತಕ್ಕಂಥ ಕುಟುಂಬದ ನಾನು ಆಗಿರೋದ್ರಿಂದ ಇಂಥ ಒಂದು ಭವ್ಯವಾದ ಬಂಗಲೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಇಂಥ ಒಂದು ದೊಡ್ಡ ಕಟ್ಟಡದಲ್ಲಿ ಸೇವೆ ಸಲ್ಲಿಸುವುದಕ್ಕೆ ನಾಳೆಗೆ ಒಂದು ವರ್ಷ ಆಗ್ತಿರೋದಕ್ಕೆ ನಂಗೆ ತುಂಬಾ ಹೆಮ್ಮೆ ಇದೆ. ಈ ಒಂದು ಸ್ವಾಗತ ಭಾಷಣವನ್ನ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಶಿಕ್ಷಕ ವೃಂದಕ್ಕೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅತಿ ಅಚ್ಚುಕಟ್ಟಾಗಿ ಏನ್ ನಾವು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ IS Naik ಸರ್ಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ಶಿಕ್ಷಕರೊಂದು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಹಾಗೂ ಪೋಷಕರಿಗೂ ನಮ್ಮೆಲ್ಲ ಶಿಕ್ಷಕ ವೃಂದದ ಪರವಾಗಿ ಮತ್ತು ಮುದ್ದು ಮಕ್ಕಳ ಪರವಾಗಿ ಅತಿ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಅದೇ ತೆರನಾಗಿ ಡಿ ಗ್ರೂಪ್ ನೌಕರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಈ